ಈ ಕೇರಳ ರಿಜಿಸ್ಟ್ರೇಷನ್ ಗಾಡಿ ನೋಡಿ. ಇದು ಮಂಗಳೂರು ತಾಲೂಕು ಕಚೇರಿಯ ಆವರಣದಲ್ಲಿ ನಿಲ್ಲಿಸಿ ಇವತ್ತಿಗೆ ಒಂದು ವಾರ ಆಯಿತು. ಇಲ್ಲಿ ವಾಹನ ಇಟ್ಟರೆ ತಾಲೂಕು ಕಚೇರಿಗೆ ಬರುವವರಿಗೆ ಇಲ್ಲಿ ಪಾರ್ಕಿಂಗಿಗೆ ಸ್ಥಳ ಸಿಕ್ಕುವುದಿಲ್ಲ. ಇದೇ ರೀತಿ ಇಲ್ಲಿ ಯಾವುದೇ ವಾಹನದಲ್ಲಿ ಬಾಂಬ್ ಇಟ್ಟು ಹೋದರೆ ಯಾರು ಗತಿ? ಈ ಕೇರಳ ರಿಜಿಸ್ಟ್ರೇಷನ್ ಗಾಡಿ ನೋಡಿ. ಇದು ಮಂಗಳೂರು ತಾಲೂಕು ಕಚೇರಿಯ ಆವರಣದಲ್ಲಿ ನಿಲ್ಲಿಸಿ ಇವತ್ತಿಗೆ ಒಂದು ವಾರ ಆಯಿತು. ಆದರೆ ಈ ವಾಹನ ಬೇರೆ ವಾಹನಗಳು ನಿಲ್ಲುವ ರೀತಿಯಲ್ಲಿಲ್ಲ. ವಾಹನ ಹೋಗುವ ದಾರಿಯಲ್ಲಿ ಈ ವಾಹನ ನಿಲ್ಲಿಸಲಾಗಿದೆ. ಈಗ ಈ ಎಲ್ಲ ವಠಾರದಲ್ಲಿರುವ ವಾಹನಗಳು ತಾಲೂಕು ಕಚೇರಿಗೆ ಕೆಲಸಕ್ಕೆ ಬರುವವರದು ಹೆಚ್ಚಿನವಲ್ಲ. ಇಲ್ಲಿ ಎಲ್ಲ ಅಕ್ಕಪಕ್ಕದಲ್ಲಿ ಇರುವಂಥ ವ್ಯಾಪಾರಿಗಳು ತಂದು ಇಲ್ಲಿ ವಾಹನ ಇಡ್ತಾರೆ. ಇಲ್ಲಿ ವಾಹನ ಇಟ್ಟರೆ ತಾಲೂಕು ಕಚೇರಿಗೆ ಬರುವವರಿಗೆ ಇಲ್ಲಿ ಪಾರ್ಕಿಂಗಿಗೆ ಸ್ಥಳ ಸಿಕ್ಕುವುದಿಲ್ಲ. ಇನ್ನೊಂದೆಂತ ಹೇಳಿದರೆ, ಇಷ್ಟು ದೊಡ್ಡ ಕಚೇರಿಯಲ್ಲಿ ಯಾವುದೇ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. 24 ಗಂಟೆ ತಾಲೂಕು ಕಚೇರಿಯ ಮುಖ್ಯ ದ್ವಾರ ಓಪನ್ ಇರ್ತದೆ. ಗೇಟ್ ಬಂದ್ ಮಾಡಲಿಕ್ಕೆ ಗತಿ ಇಲ್ಲ. ಈಗ ಈ ವಾಹನ ಒಂದು ವಾರದಿಂದ ಇಲ್ಲಿ ಇರುವುದು ಎಸಿಗಾಗಲಿ ತಹಸೀಲ್ದಾರರ ಗಮನಕ್ಕೆ ಬರಲಿಲ್ವ? ಒಂದು ವೇಳೆ ಇದೇ ರೀತಿಯಲ್ಲಿ ಯಾವುದೇ ವಾಹನದಲ್ಲಿ ಬಾಂಬ್ ಇಟ್ಟು ಹೋದರೆ ಯಾರು ಗತಿ? ಆದರೆ ಈ ತಾಲೂಕು ಕಚೇರಿಯಲ್ಲಿ ಇರುವ ಅಧಿಕಾರಿ ಯಾಕಾಗಿ ಇರುವುದು?